ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಮನೆಯಿಂದ ಹೊರಗೆ ಹೋಗೇ ಬಿಟ್ರು. ಹಾಗಿದ್ರೆ ಇಲ್ಲಿ ಕುಸುಮ ಭಾಗ್ಯ ಸೇರ್ಕೊಂಡಿದ್ದ ಶ್ರಾಷ್ಟ್ರ ಶ್ರೇ ತಾಂಡವ್ ಮತ್ತು ಶ್ರೇಷ್ಠನ ಮನೆಯಿಂದ ಒದ್ದು ಕಳಿಸೇ ಬಿಟ್ರು. ಏನಪ್ಪ ಇದು, ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಖಂಡಿತವಾಗ್ಲೂ ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ನ ಮನೆಯಿಂದ ಒದ್ದು ಓಡಿಸಿದ್ದ ಅಥವಾ ತಾಂಡವ್ ಶ್ರೇಷ್ಠನೇ ಮನೆಯಿಂದ ಹೋಗಿದ್ದ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಏನೋ ಮನೆಗೆ ಬರ್ತಾರೆ. ಕುಸುಮ ಅವರು ಕೂಡ ಸಖತ್ತಾಗಿ ಡ್ರಾಮಾ ಮಾಡ್ತಾರೆ. Because ಶ್ರೇಷ್ಠಗೆ ಬುದ್ಧಿ ಕಲಿಸ್ಬೇಕು, ಶ್ರೇಷ್ಠ ಸರಿಯಾದ ಒಂದು ಒಂದು ಸೂಕ್ತವಾದಂಥ ಜೋಡಿ ಅಲ್ಲ ಅನ್ನೋದನ್ನು ತಾಂಡವ್ಗೆ ಅರ್ಥ ಮಾಡಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ಸೊಸೆ ಅಂತ ಹೇಳಿ ಶ್ರೇಷ್ಠನ ಒಪ್ಕೋತಾರೆ. ಇಲ್ಲಿ ಕಾಟ ಕೊಟ್ಟು ಶ್ರೇಷ್ಠಗೆ ಏನೂ ಆಗದೆ ಅವಳು ಎದ್ದು ಬಿದ್ನು ಅಂತ ಮನೆಯಿಂದ ಓಡಬೇಕು ಅನ್ನೋದು ಅವರ ಇಂಟೆನ್ಷನ್ ಆಗಿದೆ. ಅದೇ ಕಾರಣಕ್ಕೆ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಸೇರಿಕೊಂಡಿದ್ದೆ ಶ್ರೇಷ್ಠಗೆ ಸಖತ್ತಾಗಿ ಚಾಟಿ ಹಿಟ್ಟನ್ನು ಬೀಸ್ತಾರೆ, ಸಖತ್ತಾಗಿ ಬೆವರಿಳಿಸ್ತಾರೆ ಕೂಡ. ಆದರೆ ಕಿಲಾಡಿ ಶ್ರೇಷ್ಠ ಅಲ್ಲಿವರೆಗೂ ಸುಮ್ಮನೆದ್ದು ಎಲ್ವನ್ನ ಕೂಡ ಮಾಡಿದವಳು ಈ ರೀತಿ ಎಲ್ಲ ಶ್ರೇಷ್ಠ ಹಾಗೇನೆ ಇವ್ರಿಗೆ ಪಾಠ ಕಲಿಸ್ಬೇಕು, ಭಾಗ್ಯ ಆಗಿ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ನಿರ್ಧಾರ ಮಾಡಿದ್ದೆ. ವಾರಿಜ ಅನ್ನೋ ಕೆಲಸದವನ್ನ ಕರ್ಕೊಂಡು ಬರ್ತಾರೆ. ಸರಿಯಾದಂಥ ಕೆಲಸದವನ್ನ ಕರ್ಕೊಂಡು ಬಂದಿದ್ರೆ ಏನೂ ಪ್ರಾಬ್ಲಮ್ಸ್ ಆಗ್ತಾ ಇರಲಿಲ್ಲ. ಬಟ್ ಕರ್ಕೊಂಡು ಬಂದಿದ್ದ ವಾರಿಜಾನೇ ತುಂಬ ಇರಿಟೇಟಿಂಗ್ ಪರ್ಸನ್ ಆಗಿರ್ತಾರೆ. ಹಾಗಾಗಿ ಅವರಿಂದ ಮನೆಯಲ್ಲಿ ತುಂಬಾ ಸಮಸ್ಯೆ ಆಗುತ್ತೆ. ಕುಸುಮ ಅವ್ರಿಗೆ ಎಗರಾಡ್ತಾರೆ, ಕುಸುಮ ಅವರು ಅವ್ರ ನಡುವೆ ಫೈಟ್ ಆಗತ್ತೆ. ಕುಸುಮ ಅವರು ಜೊತೆಯಾಗಿ ನಿಂತು ಇಡೀ ಮನೆ ವಾರಿಜ ವಿರುದ್ಧ ತಿರುಗಿ ಬೀಳುತ್ತೆ. ವಾರಿಜ ಅಂತೂ ತನಗೆ ಸಾರಿ ಕೇಳಲೇಬೇಕು, ಇಲ್ಲಾಂದರೆ ನಾನು ಎಫ್ ಬಿ ಲೈವ್ಗೆ ಹೋಗ್ತೀನಿ, ನನ್ನ ಸಂಘದವ್ರು ಕರಿತೀನಿ, ಕಂಪ್ಲೇಂಟ್ ಕೊಡ್ತೀನಿ, ಹಾಗೆ ಹೀಗೆ ಅಂತ ಹೇಳಿ ದೊಡ್ಡ ಇಶ್ಯೂನೇ ಮಾಡಿಬಿಡ್ತಾರೆ. ಇದರ ನಡುವೆ ಕುಸುಮ ಅವರು ತಾಂಡವ್ಗೆ ವಾರಿಜ ಶ್ರೇಷ್ಠಾಗಿ ಇಬ್ರಿಗೂ ಹೇಳಿ ಇಬ್ಬರು ಕೂಡ ಬರಬೇಕಾಗತ್ತೆ. ಅಲ್ಲಿ ಅಮೆರಿಕನ್ ಕ್ಲೈಂಟ್ಸ್ಗೆ ಮೀಟಿಂಗ್ ಇರುತ್ತೆ ಅವ್ರ ಜೊತೆ, ಅದನ್ನು ಕೂಡ ಬಿಟ್ಟು ಇಲ್ಲಿ ಇಬ್ಬರು ಕೂಡ ಮನೆಯ ವಿಷಯನ ಸಾರ್ಟ್ ಔಟ್ ಮಾಡೋದಕ್ಕೆ ಬರಬೇಕಾಗುತ್ತೆ. ಇದೆಲ್ಲದರ ನಡುವೆ ಶ್ರೇಷ್ಠ ಕುಸುಮ ಅವರು ವಿರುದ್ಧವಾಗಿ ಮಾತನಾಡಿದಾಗ ಈ ಕಡೆ ತಾಂಡವ್ಗೆ ಕೋಪ ಎಲ್ಲರಿರುತ್ತೋ ತೆಗೆದು ಕೆನ್ನೆಗೆ ನಾಲ್ಕು ರಪ್ಪ ಅಂತ ಹೇಳಿ ಬಾರಿಸ್ತಾರೆ. ಇದರಿಂದಾಗಿ ಮನೆಯವರು ಎಲ್ರಿಗೂ ಕೂಡ ಖುಷಿ ಆಗಿಬಿಡುತ್ತೆ. ವಾವ್, ನಮ್ಮ ಮಗ ನಮ್ಮ ಪರವಾಗಿ ಬಂದುಬಿಟ್ಟ, ಇನ್ನು ಸ್ವಲ್ಪ ದಿನ ಅವಳ ತೆಕ್ಕೆಯಿಂದ ಹೊರಗಡೆ ಬರ್ತಾನೆ ಅಂತ. ಆದರೆ ಅದು ಹಾಗೆ ಆಗುತ್ತೆ ಖಂಡಿತ ಇಲ್ಲ. ಆ ಕ್ಷಣಕ್ಕೆ ತಾಂಡವ್ ಶ್ರೇಷ್ಠ ಮೇಲೆ ರೇಗಿದ್ದು ನಿಜ, ಹೊಡೆದಿದ್ದು ನಿಜ, ಜೊತೆಯಾಗಿ ಅದರ ಜೊತೆಯಾಗಿ ಶ್ರೇಷ್ಠ ನನ್ನ ಹೆಂಡತಿ, ನೀನು ಈ ಮನೆಯ ಅತಿಥಿ ಅಂತ ಭಾಗ್ಯನ ಎಲ್ಲರಿಂದ ಹೋಗಿ ಹೊರಗಡೆ ದೂಡಿದ್ದು ಕೂಡ ನಿಜಾನೇ. ಇಲ್ಲಿ ನಿನಗೂ ನನಗೂ ಡಿವೋರ್ಸ್ ಆಗಿದೆ, ಬಟ್ ಕೋರ್ಟಿಂದ ಆಗಿಲ್ಲ ಅಷ್ಟೇ. ನೀನು ಈ ಮನೆ ಸೊಸೆ ಅಲ್ಲ, ನನ್ನ ಹೆಂಡತಿ ಶ್ರೇಷ್ಠ ಈ ಮನೆ ಸೊಸೆ. ನೀನು ನಮ್ಮಮ್ಮನ ವಿಷಯ ಆಗಿ ಮರ್ಯಾದೆ ಕೊಡಬೇಕಾ ಬಿಡಬೇಕಾ ಅಂತ ಹೇಳಿ ಮೂಗು ತೂರಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಭಾಗ್ಯನ ಹೊರಗಡೆ ಇಡ್ತಾರೆ. ಇದರಿಂದಾಗಿ ಇಡೀ ಮನೆ ಶಾಕ್ ಆಗುತ್ತೆ, ಭಾಗ್ಯಗೆ ಸಾಂತ್ವನ ಕೊಡುತ್ತೆ. ಬಟ್ ತಾಂಡವ್ ರೂಮಲ್ಲಿ ಇರಬೇಕಿದ್ರೆ ಶ್ರೇಷ್ಠ ಬಂದಿದ್ದೆ, ನೀನು ಮಾಡಿದ್ದು ಸರಿನಾ ಅಂತ ಪ್ರಶ್ನೆ ಮಾಡಿದಾಗ ಇನ್ನೇನು ಅಮ್ಮ ನನ್ನ ಪ್ರೀತಿನ ಒಪ್ಪಿ ಇಷ್ಟೆಲ್ಲ ಮಾಡಿದ್ರು, ನನ್ನ ಪ್ರೀತಿಗೆ ಅಷ್ಟು ಗೌರವ ಕೊಟ್ಟು ನಿನ್ನ ಸೊಸೆಯಾಗಿ ಒಪ್ಕೊಂಡು ಕರ್ಕೊಂಡು ಬಂದರು ಅಂತ ನಮ್ಮಮ್ಮಗೆ ನೀನು ಆ ರೀತಿ ಮಾತಾಡ್ತೀಯ ಅಂದರೆ ಸುಮ್ಮನೆ ಇರಬೇಕಾ? ನೀನಾಗೋದಕ್ಕೆ ಒಂದೇ ಇಟ್ಟು, ಬೇರೆಯವ್ರಾಗಿದ್ದರೆ ಸರಿಯಾಗಿ ಬಾರಿಸ್ತಾ ಇದ್ದ ಅಂತ ಹೇಳ್ತಾರೆ. ಹೌದಾ, ನಿಮ್ಮಮ್ಮ ನಿನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡಿದ್ರು ಅಂತ ಹೇಳ್ತಾ ಇದೆಯಾ? ಅಕ್ಸೆಪ್ಟ್ ಮಾಡಿದ್ರ ನಾಟಕ ಆಡ್ತಿದ್ದಾರ, ನಿಜ ಆಡ್ತಿದ್ದಾರ? ಬಾ ನಾನು ತೋರಿಸ್ತೀನಿ. ನಾನೇನಾದರೂ ತಪ್ಪು ಹೇಳಿದ್ರೆ ನಿಮ್ಮಮ್ಮ ಎಲ್ಲರೂ ಕೂಡ ಸೇರಿಕೊಂಡು ನಾಟಕ ಮಾಡ್ತಿದ್ದಾರೆ ಅನ್ನೋ ವಿಷಯಕ್ಕೆ ನಾನು ತಪ್ಪು ಹೇಳಿದರೆ ಇಡೀ ಮನೆ ಕೆಲಸನ ನಾನೇ ಮಾಡ್ತೀನಿ, ಭಾಗ್ಯ ಹೇಳ್ದಾಗೆ ಕೇಳ್ಕೊಂಡು ಬಿದ್ದಿರ್ತೀನಿ ಅಂತ ಚಾಲೆಂಜ್ ಹಾಕ್ತಾಳೆ ಶ್ರೇಷ್ಠ. ಈ ಕಡೆ ತಾಂಡವ್ ಕೂಡ ಒಪ್ಕೋತಾರೆ. ಆ ಕಡೆ ಭಾಗ್ಯನ ಸಾಂತ್ವನ ಮಾಡ್ತಿರೋ ಅಮ್ಮ ಎಲ್ಲರನ್ನ ಕೂಡ ನೋಡಿ ತಾಂಡವ್ಗೆ ಶಾಕ್ ಆಗುತ್ತೆ. Because ಅವ್ರು ನಾಟಕ ಮಾಡ್ತಿದ್ದಾರೆ. ಇಲ್ಲಿ ಭಾಗ್ಯ ಅತಿಥಿನೂ ಅಲ್ಲ, ಈ ಶ್ರೇಷ್ಠ ಸೊಸೆನೂ ಅಲ್ಲ, ಭಾಗ್ಯನೇ ಅವರ ಸೊಸೆ ಅಂತಕ್ಕಂಥದ್ದು ಅದರಿಂದ ಗೊತ್ತಾಗ್ಬಿಡುತ್ತೆ ತಾಂಡವ್ಗೆ. ಇದರಿಂದ ಕೋಪ ಮಾಡ್ಕೊಂಡಂತಹ ತಾಂಡವ್ ಮಗಂಗೆ ಮೋಸ ಮಾಡ್ತಿದ್ದಾರೆ ಇವರು. ನಿಜವಾಗ್ಲೂ ನಮ್ಮಮ್ಮ ಈ ರೀತಿ ನಾಟಕ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿರಲಿಲ್ಲ ನಾನು ಅಂದಾಗ ಈ ಕಡೆ ಶ್ರೇಷ್ಠ ಮಗದೊಂದು ಚಾಲೆಂಜ್ನ ಮುಂದೆ ಕೊಡ್ತಾಳೆ ತಾಂಡವ್ ಮುಂದೆ. ನೋಡು ತಾಂಡವ್, ನನಗಂತೂ ಇಲ್ಲಿ ಇದ್ದು ಸಾಕಾಗಿದೆ, ನಾನು ಹೋಗ್ತಾ ಇದ್ದೀನಿ, ಜೊತೆಗೆ ನೀನು ಕೂಡ ಬರ್ತಾ ಇದೆಯಾ ಅಂದಾಗ ಏನು ಹೇಳ್ತಿದ್ಯಾ ಅಂದಾಗ, ಹೌದು ತಾಂಡವ್, ನಿನಗೆ ಇಲ್ಲಿ ಬೆಲೆನೇ ಇಲ್ಲ, ಅಂಥದ್ರಲ್ಲಿ ನೀನು ಹೆಚ್ಚು ಭಾಗ್ಯ ಹೆಚ್ಚು ಅಂತ ಬಂದರೆ ನಿನಗಿಂತ ಭಾಗ್ಯ ಹೆಚ್ಚು ಅಂತ ಅವಳನ್ನೇ ಉಳಿಸ್ಕೊಳ್ಳೋದು ಅಂದಾಗ, ಇಲ್ಲ ನಮ್ಮಮ್ಮಂಗೆ ನಾನೇ ಹೆಚ್ಚು, ಅವ್ರಿಗೆ ಅರ್ಥ ಆಗಿದೆ, ನನ್ನನ್ನೇ ಉಳಿಸ್ಕೋತಾರೆ ಅಂದಾಗ, ಹೌದಾ ನೋಡೇ ಬಿಡೋಣ, ಹಾಗಿದ್ರೆ ಏನಾದರೂ ನಿಮ್ಮಮ್ಮ ನಿನ್ನನ್ನು ಉಳಿಸ್ಕೊಂಡ್ರೆ ನಾನು ಸೋಲ್ತೀನಿ, ಒಂದು ಪಕ್ಷ ನಾನು ಗೆದ್ದರೆ ನೀನು ನಾನು ಹೇಳ್ದಾಗ ಕೇಳ್ಕೊಂಡು ನನ್ನ ಜೊತೆ ಬರಬೇಕು ಅಂತ ಚಾಲೆಂಜ್ ಮಾಡಿದಾಗ ಈ ಕಡೆ ತಾಂಡವ್ ಕೂಡ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ತಾರೆ. ನಂತರ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಲಗೇಜ್ ಸಮೇತ ಕೆಳಗಡೆ ಬರ್ತಾರೆ. ಏನು ಮಾಡ್ತಿದ್ಯಾ ರಾಜ ನೀನು, ಏನು ಮಾಡ್ಕೋತಿದ್ಯಾ, ಏನು ನಡ್ಕೋತಿದ್ಯಾ ನೀನು ಅಂದಾಗ, ಎಲ್ಲ ಮಾತು ಬೇಕಾಗಿಲ್ಲಮ್ಮ, ಜಸ್ಟ್ ನಾನು ಹೆಚ್ಚು ಭಾಗ್ಯ ಹೆಚ್ಚು ಅಂತ ಗೊತ್ತಾಗಬೇಕಾಗಿದೆ. ನಾನೇ ಮನೇಲಿ ಇರಬೇಕು ಅಂದರೆ ಭಾಗ್ಯ ಈ ಮನೆಯಿಂದ ಹೋಗಬೇಕಾಗುತ್ತೆ, ಅದರ್ವೈಸ್ ಯಾವುದೇ ಕಾರಣಕ್ಕೂ ಒಂದು ಕ್ಷಣಕ್ಕೂ ಕೂಡ ನಾನು ಇಲ್ಲಿ ಇರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ರಾಜ ಈ ರೀತಿ ಮಾತಾಡ್ತಿದ್ಯಾ ಅಂತ ಅವ್ರು ಕೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಏನು ಮಾಡ್ತಿದ್ದಾರ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಸುಂದರಿ ಪೂಜಾ ಅಂತೂ ಮನೆ ಹಾಳಿ ಮಾನ ಮರ್ಯಾದೆ ಇಲ್ವಾ ನಿನಗೆ, ಈ ರೀತಿ ಎಲ್ಲ ಮಾಡ್ತೀಯಲ್ಲ ಅಂತ ಹೇಳ್ತಿದ್ರೆ ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ತಾಂಡವ್ ಹೆಚ್ಚು ಭಾಗ್ಯ ಹೆಚ್ಚು, ಮಗ ಬೇಕು ಸೊಸೆ ಬೇಕು, ಆಯ್ಕೆ ಮಾಡ್ಕೊಳ್ಳಿ ಅಂತ ಶ್ರೇಷ್ಠ ಹೇಳ್ತಿದ್ರೆ ಇದಕ್ಕೆ ನಾನು ಉತ್ತರ ಕೊಡಬಹುದಾ ಅಂತ ಹೇಳಿ ಧರ್ಮ ಅಂಕಲ್ ಮುಂದೆ ಬರ್ತಾರೆ. ಧರ್ಮ ಅಂಕಲ್ ಬಂದಿದ್ದೆ, ನೋಡು ತಾಂಡವ್, ಯಾವತ್ತಿದ್ರೂ ನಮ್ಮ ಸೊಸೆನೇ ನಮ್ಮ ಮಗಳು, ಅವಳೇನೆ ನಮ್ಗೆ ಹೆಚ್ಚು, ಯಾವುದೇ ಕಾರಣಕ್ಕೂ ನಾವು ಅವಳನ್ನು ಬಿಟ್ಕೊಡೋದಿಲ್ಲ, ಅವಳ ಪರನೇ ನಾವು ಅಂದ ತಕ್ಷಣ ಈ ಕಡೆ ಶ್ರೇಷ್ಠನ ಹೊಗಳಿ ಹೊನ್ನೆ ಶೂಲಕ್ಕೇರಿಸ್ತಿದ್ದಾರೆ ತಾಂಡವ್. ತುಂಬ ಸೂಪರ್ ಶ್ರೇಷ್ಠ ನೀನು, ನನ್ನ ಮಗ ಆಗಿ ನನ್ನ ಅಪ್ಪ ಅಮ್ಮನ ಅರ್ಥ ಮಾಡ್ಕೊಂಡಿಲ್ಲ, ಆದರೆ ನೀನು ಎಷ್ಟು ಚೆನ್ನಾಗಿ ನನ್ನ ಅಪ್ಪ ಅಮ್ಮನ ಅರ್ಥ ಮಾಡ್ಕೊಂಡು ನೀನು ಏನು ಹೇಳಿದ್ಯೋ ಅದೇ ನಡೀತದೆ ನೋಡು. ನಿಜವಾಗ್ಲೂ ಈ ಮನೇಲಿ ನನಗೇನು ಬೇಕೇ ಆಗಿಲ್ಲ, ಸ್ವಂತ ಮಗ ಹೆತ್ತಿರೋ ಮಗಂಗಿಂತ ಇವ್ರುಗಳೇ ಹೆಚ್ಚಾಗಿಬಿಟ್ಟಿದ್ದಾರೆ, ಇವರನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದೆ ತಪ್ಪಾಯಿತು ಅನ್ಸುತ್ತೆ, ಎಷ್ಟೆಲ್ಲ ಚೆನ್ನಾಗಿ ನೋಡಿಕೊಂಡೆ ಹಾಗೆ ಹೀಗೆ ಅಂತ ತನ್ಗೆ ಏನೇನು ಮಾಡಿದ್ರು ಎಲ್ಲವನ್ನೇ ಕೂಡ ತಾಂಡವ್ ಕೊಚ್ಕೋತಾ ಇದ್ರೆ ಏನು ಮಾತಾಡ್ತಿದ್ಯಾ ನೀನು, ನೀನು ಅಪ್ಪ ಅಮ್ಮಂಗೆ ಮಾಡೋ ಕರ್ತವ್ಯ ಮಾಡಿದ್ದೇ ಹೆಚ್ಚು ಅಂತ ಮಾತನಾಡ್ತಿದ್ಯಾ ಅಂದಾಗ ಅದರಲ್ಲಿ ಏನಿದೆ, ಮಾಡಿದಂತ ತಾನೇ ಹೇಳ್ತಾ ಇದ್ದೀನಿ ಅಂತ ತಾಂಡವ್ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಶ್ರೇಷ್ಠ ಮೇಲೆ ಎಲ್ಲ ಕೂಡ ಹವು ಆಡ್ತಿದ್ದಾರೆ, ಅದಕ್ಕೆ ನನಗೆ ಯಾಕೆ ಮಾನ ಮರ್ಯಾದೆ ಅಂತ ಇಲ್ಲ ಅಂತ ಹೇಳ್ತಿದ್ರ ಮೊದಲು ಇವ್ರ ಅಮ್ಮ ನಾಟಕ ಮಾಡಿದ್ರಲ್ವಾ, ಅವ್ರಿಗೆ ಮೊದಲು ಮಾನ ಮರ್ಯಾದೆ ಇದೆಯಾ ಅಂತ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಏನು ಮಾತಾಡ್ತಿದ್ಯಾ ನೀನು, ನನ್ನ ಅತ್ತೆಗೆ ಈ ರೀತಿ ಎಲ್ಲ ಮಾತಾಡೋಷ್ಟು ಧೈರ್ಯನಾ ನಿನಗೆ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ಬಂದಿದೆ, ಏನು ಮಾತಾಡ್ತಿದ್ಯಾ ನೀನು, ಯಾರು ನೀನು ಮಾತಾಡೋಕೆ? ಈ ಮನೇಲಿ ನನ್ನ ಹೆಂಡತಿ ಶ್ರೇಷ್ಠ, ಶ್ರೇಷ್ಠ ಮೇಲೆ ಒಂದು ಮಾತಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನಿರೋದಿಲ್ಲ, ಇವಳೇ ನನ್ನ ಹೆಂಡತಿ ನೀನಲ್ಲ ಅಂತ ಹೇಳೇ ಬಿಡ್ತಾರೆ. ಇದರಿಂದಾಗಿ ಇಡೀ ಮನೆ ಶಾಕ್ ಆಗುತ್ತೆ. ಹೇಳಮ್ಮ, ನಾನಿರ್ಬೇಕಾ ಈ ಭಾಗ್ಯ ಇರಬೇಕಾ, ಆಯ್ಕೆ ನಿಂದನೆ ಅಂತ ಕೇಳ್ತಾ ಇದ್ರೆ ಈ ಕಡೆ ಕುಸುಮ ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. Because ಭಾಗ್ಯನೇ ಇಂಪಾರ್ಟೆಂಟ್, ಬಟ್ ಮನ ಮಗ ಮನೆ ಬಿಟ್ಟು ಹೋಗೋದು ಕೂಡ ಇಷ್ಟ ಇಲ್ಲ. ತದನಂತರ ಯಾವುದೇ ಕಾರಣಕ್ಕೂ ಕೂಡ ಇನ್ನು ಒಂದು ಕ್ಷಣಕ್ಕೂ ಕೂಡ ಇಲ್ಲಿ ಇರೋದಿಲ್ಲ ಅಂತ ಹೇಳಿ ತಾಂಡವ್ ಶ್ರೇಷ್ಠನ ಕರ್ಕೊಂಡು ಲಗೇಜ್ ಸಮೇತ ಹೋಗ್ತಿದ್ರೆ ಈ ಕಡೆ ಶ್ರೇಷ್ಠ ಭಾಗ್ಯ ಹತ್ರ ಬಂದಿದೆ, ನೋಡು ಭಾಗ್ಯ, ತಾಂಡವ್ನ ಹೇಗೆ ನನ್ನವನಾಗಿ ಮಾಡಿಕೊಂಡೇ ಮಾಡ್ಕೋತೀನಿ, ಮಾಡ್ಕೊಳ್ದೆ ಯಾವುದೇ ಕಾರಣಕ್ಕೂ ಇರುವುದಿಲ್ಲ, ಗೇಮ್ ಸ್ಟಾರ್ಟ್ಸ್ ನಾವು ಅಂತ ಹೇಳ್ತಿದ್ದಾರೆ. ಗೇಮ್ ಈಗ ಶುರುವಾಗಿದೆ, ನೋಡ್ತಾ ಇರು ಹೇಗೆ ಆಟ ಆಡ್ತೀನಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಭಾಗ್ಯ ಕುಸುಮಾಗೆ ಚಾಲೆಂಜ್ ಹಾಕ್ತಾರೆ. ನಂತರ ತಾಂಡವ್ ಶ್ರೇಷ್ಠನ ಕರ್ಕೊಂಡು ಮನೆಯಿಂದ ಹೊಸಲನ್ನ ದಾಟಿ ಹೊರಟೆ ಬಿಡ್ತಾರೆ. ಹಾಗಿದ್ರೆ ಇಲ್ಲಿ ತಾಂಡವ್ ಶ್ರೇಷ್ಠನ ಉಳಿಸ್ಕೊಳ್ಳೋದ್ರಲ್ಲಿ ಈ ಕಡೆ ಕುಸುಮವರು ಸೋಲ್ತಾರೆ, ತಾಂಡವ್ ಶ್ರೇಷ್ಠ ಜೊತೆಗೆ ಮನೆ ಬಿಟ್ಟು ಹೋಗ್ತಾರೆ. ಆ ಕಡೆ ಭಾಗ್ಯ ಕುಸ್ತು ಹೋಗಿದ್ದಾರೆ. ಇಷ್ಟು ದಿನ ರಗಡಾಗಿ ರೆಬೆಲ್ ಆಗಿದ್ದ ಭಾಗ್ಯ ಇವತ್ತು ಸೈಲೆಂಟ್ ಆಗಿದ್ಯಾಕೆ, ಏನಾಗ್ತಿದೆ ಇಲ್ಲಿ? ಫೈನಲಿ ತಾಂಡವ್ ತನಗೆ ಶ್ರೇಷ್ಠನೇ ಹೆಚ್ಚು ಅಂತ ಹೇಳಿ ಜೊತೆಗೆ ಹೋಗಿದ್ದಾಯಿತು. ಹಾಗಿದ್ರೆ ಇನ್ನು ತಾಂಡವ್ ಶ್ರೇಷ್ಠ ಈ ಕಡೆ ಕುಸುಮ ಮತ್ತು ಭಾಗ್ಯ ಮೊದಲು ಹೇಗೆ ನಡೆದಿತ್ತು, ಇಬ್ಬರ ನಡುವಿನ ಭಿನ್ನಾಭಿಪ್ರಾಯದಲ್ಲಿ ಎರಡು ಮನೆ ಆಗಿತ್ತು. ಆ ಒಂದು ಮನೆಯಲ್ಲಿ ತಾಂಡವ್, ಮತ್ತೊಂದು ಮನೆಯಲ್ಲಿ ಕುಸುಮ ಮತ್ತು ಭಾಗ್ಯ ಇದ್ರು. ಅದೇ ರೀತಿ ಮತ್ತೊಮ್ಮೆ ಅದೇ ಕತೆ ಶುರುವಾಗ್ತದೆ. ಶ್ರೇಷ್ಠ ಮನೆಯಲ್ಲಿ ತಾಂಡವ್, ಭಾಗ್ಯ ಜೊತೆಯಲ್ಲಿ ಕುಸುಮ ಅವರು. ಆಗಿದೆ ಮುಂದೇನಾಗುತ್ತೆ?